ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅದು ಅಲ್ಲದೆ ಮಧುಮೇಹಿಗಳ ದಿನ ಇವತ್ತು, ಅಂದರೆ ಸಕ್ಕರೆ ರೋಗಿಗಳ ವಿಶ್ವ ದಿನ ಇವತ್ತು. ಇದೇ ಒಂದು ವಿಷಯವನ್ನು ಇಟ್ಟುಕೊಂಡು ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತೇವೆ. ಮಧುಮೇಹಿಗಳಿದ್ದವರು ಅವರು ಎಚ್ಚರಿಕೆಯಿಂದ ಇರಬೇಕು. ಆಹಾರವನ್ನು ಯಾವ ರೀತಿ ಸೇವಿಸಬೇಕು ಅನ್ನೋದು ತಿಳಿದಿರಬೇಕು. ಸರಿಯಾದ ಸಮಯಕ್ಕೆ ಸರಿಯಾದ ವೇಳೆಗೆ ಪ್ರೋಟೀನ್ಯುಕ್ತ ಆಹಾರವನ್ನು ಸೇವಿಸಬೇಕು, ಫೈಬರ್ಯುಕ್ತ ಆಹಾರವನ್ನು ಸೇವಿಸಬೇಕು. ನಂತರ ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಲೇಬೇಕು, ಧ್ಯಾನ ಕೂಡ ಮಾಡಲೇಬೇಕಾಗ್ತದೆ. ಯಾಕಂದರೆ ಮಧುಮೇಹಿಗಳಿಗೆ ಅನೇಕ ಸಮಸ್ಯೆಗಳನ್ನು ಎದುರಿಸುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನರ ದೌರ್ಬಲ್ಯ ಆಗ್ತವೆ, ಕಣ್ಣು ಕಾಲದು ಬಂದಾಗ್ತವೆ, ಕಿಡ್ನಿ ಸಮಸ್ಯೆ ಬಂದಾಗ್ತವೆ. ಆದರೆ ಭಯ ಬೇಡ. ಉತ್ತಮ ಆರೋಗ್ಯ ಶೈಲಿಯನ್ನು ನೀವು ರೂಢಿಸ್ಕೊಂಡ್ರೆ ನೀವು ಅದನ್ನು ತಡೆಗಟ್ಟಬಹುದು, ಅಂದರೆ ನಿಯಂತ್ರಣ ಮಾಡಬಹುದು. ಈ 5 ವಸ್ತುಗಳಿಂದ ನೀವು ದೂರ ಇರಬೇಕು. ಯಾಕಂದರೆ ಸಕ್ಕರೆಯಿಂದ ದೂರ ಇರಬೇಕು, ಮೈದಾದಿಂದ ದೂರ ಇರಬೇಕು, ಪರಿಷ್ಕರಿಸಿದ ಹಾಲಿನಿಂದ ದೂರ ಇರಬೇಕು, ನಂತರ ಉಪ್ಪಿನಿಂದ ದೂರ ಇರಬೇಕು, ಮೈದಾದಿಂದ ದೂರ ಇರಬೇಕು. ನಂತರ ಯಾವಾಗಲೂ ಕೂಲ್ ಡ್ರಿಂಕ್ಸ್ ನೀವು ಕುಡಿಲೇಬಾರದು. ಎದ್ದ ನಂತರ ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಕುಡಿಲೇಬೇಕಾಗ್ತದೆ. ಒಟ್ಟಾರೆ ನಿಯಮಿತವಾಗಿ ಆಹಾರವನ್ನು ಸೇವಿಸೋದ್ರಿಂದ ಇದನ್ನು ತಡೆಗಟ್ಟಬಹುದು. ಭಾರತದಲ್ಲಿ ಈಗ 10 ಕೋಟಿಗೂ ಹೆಚ್ಚು ಮಧುಮೇಹಿಗಳಿದ್ದಾರೆ. ನಂತರ 13 ಕೋಟಿಗೂ ಹೆಚ್ಚು ಪ್ರೀ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ. ದಿನದಿಂದ ದಿನಕ್ಕೆ ಇದು ಹೆಚ್ಚಾಗ್ತಾನೆ ಇದೆ. ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ, ಉತ್ತಮ ಆಹಾರವನ್ನು ಸೇವಿಸಿದರೆ ನೀವು ಈ ರೋಗವನ್ನು ತಡೆಗಟ್ಟಬಹುದು, ಅಂದರೆ ನಿಯಂತ್ರಣ ಮಾಡ್ಬೋದು. 1922ರಲ್ಲಿ ಬ್ಯಾಟಿಂಗ್ ಅನ್ನುವಂಥ ಒಬ್ಬ ವಿಜ್ಞಾನಿ ಈ ಇನ್ಸುಲಿನನ್ನು ಕಂಡುಹಿಡಿದರು. ಅಂದಿನಿಂದ ಇಂದಿನವರೆಗೆ ಇನ್ಸುಲಿನ್ ಪ್ರಿಯರಿಗೆ ಇವರು ದೇವರಾಗಿ ಪರಿಣಮಿಸಿದ್ದಾರೆ. ಒಟ್ಟಾರೆ ಈ ಮಧುಮೇಹಿಗಳು ಆಹಾರ ಪದ್ಧತಿಯನ್ನು ಚೆನ್ನಾಗಿ ರೂಢಿಸ್ಕೊಳ್ಬೇಕು. ಊಟದಲ್ಲಿ ಹೆಚ್ಚಾಗಿ ಕಾಯಿಪಲ್ಯಗಳನ್ನು ನೀವು ತಿನ್ನಬೇಕಾಗ್ತದೆ. ನಂತರ ದ್ವಿದಳ ಧಾನ್ಯಗಳನ್ನು ತಿನ್ನಬೇಕಾಗ್ತದೆ. ಹಣ್ಣು ಹಂಪಲುಗಳನ್ನು ನೀವು ನಿಯಮಿತವಾಗಿ ಸೇವಿಸಬೇಕಾಗ್ತದೆ. ನಂತರ ಎಳೆನೀರು ಅದನ್ನು ಕೂಡ ನೀವು ಸೇವಿಸಬೇಕಾಗ್ತದೆ. ಅಂದರೆ ಏನು ತಿನ್ನಬೇಕು, ಯಾವ ವೇಳೆಗೆ ತಿನ್ನಬೇಕು ಅದನ್ನು ನೀವು ನಿರ್ಧಾರ ಮಾಡಬೇಕು. ಒಂದು ಪಟ್ಟಿಯನ್ನು ರೆಡಿ ಮಾಡಬೇಕು. ಬೆಳಗ್ಗಿನ ವ್ಯಾಯಾಮ ಅತ್ಯಂತ ಅಗತ್ಯವಾದದ್ದು. 30 ನಿಮಿಷ ನೀವು ವಾಕಿಂಗನ್ನು ಮಾಡಲೇಬೇಕು. ಸಂಜೆ ಹೊತ್ತು ಕೂಡ ನೀವು ವಾಕಿಂಗ್ ಮಾಡಿದರೆ ಅದೇ ಔಷಧ ಆಗ್ತದೆ. ವಾಕಿಂಗ್ ಔಷಧ ಅಂತ ತಿಳ್ಕೊಳ್ಬೇಕಾಗ್ತದೆ. ಆಹಾರವೇ ಔಷಧ ರೂಪದಲ್ಲಿ ನೀವು ಸೇವಿಸಿದರೆ ಇದು ರೋಗವೇ ಇಲ್ಲ, ಭಯಪಡುವಂಥ ಯಾವುದೇ ಅಗತ್ಯವೇ ಇಲ್ಲ. ಕೆಲವು ವೈದ್ಯರು ಭಯಪಡಿಸುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ. ಒಬ್ಬ ಡಯಾಬಿಟಿಕ್ ಪೇಷಂಟ್ಗೆ 140ಕ್ಕಿಂತ ಹೆಚ್ಚು ಊಟ ಆದ ನಂತರ ಇದ್ದರೆ ಅದು ಡಯಾಬಿಟಿಕ್ ಪೇಷಂಟ. ಒಬ್ಬ ಸಾಮಾನ್ಯ 70ರಿಂದ 80 ಇರಬೇಕು ಊಟಕ್ಕಿಂತ ಮೊದಲು. ನಂತರ ಊಟ ನಂತರ 140ವರೆಗೆ ಇರಬೇಕು. ನಂತರ ಪ್ರತಿಯೊಬ್ಬ ಡಯಾಬಿಟಿಕ್ ಪೇಷಂಟ್ 3 ತಿಂಗಳಲ್ಲಿ HbA1c ನೀವು ಪರೀಕ್ಷೆ ಮಾಡಿಕೊಳ್ಳಬೇಕು. ಅದು 6.5 ಇರಬೇಕು. 11.5 ಇದ್ದರೆ ಡೇಂಜರ್ ಝೋನ್ದಲ್ಲಿ ಇದ್ದೀರಿ ಅಂತ ಅರ್ಥ. ಅಂದರೆ 3 ತಿಂಗಳೊಮ್ಮೆ ನೀವು ಪರೀಕ್ಷೆ ಮಾಡಿ. ರಕ್ತ ಪರಿಶೀಲನೆ ಅತ್ಯಂತ ಅಗತ್ಯವಾಗಿದೆ. ಯಾಕಂದರೆ HbA1c ಇದನ್ನು ಮಾಡಿಸೋದ್ರಿಂದ ನೀವು ಯಾವ ಮಟ್ಟದಲ್ಲಿ ಶುಗರ್ ಇದೆ ಅನ್ನೋದು ಗೊತ್ತಾಗ್ತದೆ. ಒಟ್ಟಾರೆ ನಿಯಮಿತವಾಗಿ ನೀವು ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು ಮತ್ತು ಫೈಬರ ಯುಕ್ತ ಆಹಾರವನ್ನು ಸೇವಿಸಬೇಕು. ಕಾರ್ಬೋಹೈಡ್ರೇಟ್ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಂತರ ಯಾರು ಡಯಾಬಿಟಿಕ್ ಪೇಷಂಟ್ ಇದ್ದಾರೆ ಅವರಿಗೆ ಈ ವಿಡಿಯೋವನ್ನು, ಯಾರು ನಾನ್ ಡಯಾಬಿಟಿಕ್ ಇದ್ದಾರೆ ಅವರು ಕಳಿಸಿದರೆ ಅದೇ ಒಂದು ದೊಡ್ಡ ಆಗ್ತದೆ. ಯಾಕಂದರೆ ಇಂಥ ವಿಷಯ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಜನರಿಗೆ ಗೊತ್ತಾಗೋದಿಲ್ಲ. ಏನು ಬೇಕಾ ತಿಂತಾರೆ, ಏನು ಬಂದದ್ದು ಬರಲಿ ಅಂತಾರೆ. ನಂತರ ಆಸ್ಪತ್ರೆ ಸೇರ್ತಾರೆ, ಕೂಡಿಟ್ಟಂಥ ಹಣವನ್ನು ಲೂಟಿ ಡಾಕ್ಟರ್ ಮಾಡ್ತಾರೆ. ಇದೇ ವಿಡಿಯೋನ ಸಾಧ್ಯವಿದ್ದಷ್ಟು ಎಲ್ಲರಿಗೆ ಕಳಿಸ್ಬೇಕು. sadanand bamane ಇನ್ನೂವರೆಗೆ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.